Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ದಿಢೀರಂತ ನಮ್ದು ಯಾವಾಗ ಎಲ್ಲಿ ಹೋಗೋದಿದ್ರು ದಿಢೀರಂತ ಹೊರಡೋದಾಗಿದೆ. ಇವಾಗ ಇವತ್ತು ಧರ್ಮಸ್ಥಳಕ್ಕೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದು ಮಧ್ಯಾಹ್ನ ಮೇಲೆ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಒಂದು 4 ಓ ಕ್ಲಾಕಿಗೆ ಹೊರಡ್ತೀವಿ. ಈಗ ನಾ ಶಾಪಿಗೆ ಬಂದಿದ್ದೀನಿ. ಅಂದರೆ ಕೊಡೋರ್ದೆಲ್ಲ ಬಟ್ಟೆ ಎಲ್ಲ ಫೋನ್ ಮಾಡಿದ್ದೀನಿ, ತೊಗೊಂಡು ಹೋಗ್ತಾರೆ. ಅಂದರೆ ನಾಳೆನೇ ಕೊಡೋಕ್ಕಿರುತ್ತಲ್ಲ, ಅವ್ರದ್ದೆಲ್ಲ ಇವತ್ತೇ ಫೋನ್ ಮಾಡಿ ಕೊಡ್ತಾಯಿದ್ದೀನಿ. ಇನ್ನೇನು ಸ್ಯಾಟರ್ಡೇಗೆ ಅಂಗಡಿಗೆ ಬಂದುಬಿಡ್ತೀನಿ. ನಾಳೆ ಇವತ್ತು ಹೋಗಿ ನಾಳೆನೇ ಬಂದುಬಿಡ್ತೀವಿ. ಇಷ್ಟು ದಿನ ಆದರೂ ಹೋಗಬೇಕು ಹೋಗಬೇಕು ಅಂತಲೇ ಅಂದ್ಕೊಳ್ತಾನೆ ಇದ್ವಿ, ಆಗ್ತಾನೇ ಇರಲಿಲ್ಲ. ತುಂಬ ಬ್ಯುಸಿ ಇತ್ತು ಅಲ್ವಾ. ಈಗ ಸ್ವಲ್ಪ ಫ್ರೀ ಮಾಡಿಕೊಂಡು, ಅಂದರೆ ಲೇಟ್ ಇದೆ ಬಟ್ಟೆ ಕೊಡೋರ್ದೆಲ್ಲ, ಹಾಗಾಗಿ ಇವಾಗ ಹೊರಟಿದ್ದೀವಿ. ಬೇಗ ಪಟ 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 ಎಲ್ಲ ಸ್ಟಿಚ್ ಮಾಡಿಕೊಂಡು ಹೊರಟು ಹೋಗಬೇಕು. ಮನೇಲಿ ಹೋಗಿ ಎಲ್ಲ ಪ್ಯಾಕಿಂಗ್ ಆಗಬೇಕು. ಏನೂ ಮಾಡ್ಕೊಂಡಿಲ್ಲ, ತಕ್ಷಣ ಡಿಸೈಡ್ ಆಗಿದ್ದು ರಾತ್ರಿ. ನಾವು ಮತ್ತು ನಮ್ಮ ತಂಗಿನೂ ಬರ್ತೀನಿ ಅಂತ ಹೇಳಿ ಅಂದಿದ್ದಾರೆ. ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅಕ್ಕ ಹೇಗೂ ಇಲ್ಲಿ ಬಂದಿದ್ದಾಳೆ ಅಲ್ವಾ, ಅವಳು ಇವತ್ತೇ ಮನೆಗೆ ಹೋಗ್ತೀನಿ ಅಂತ ಅಂತ ಇದ್ಲು. ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗಿ ಹಾಗೆ ನೀನು ಹೋಗುವಂತೆ ಅಂತ ಹೇಳಿ ಇವತ್ತೇ ದಿಢೀರಂತ ಹೊರಟಿದ್ದೀವಿ.
ಫ್ರೆಂಡ್ಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ. ಇನ್ನೇನೆಲ್ಲಾದರೂ ಹೋಗಬೇಕು ಅಂದರೆ ಎಲ್ಲ ಹೊರಗಡೆಯಿಂದ ಎಲ್ಲ ತೆಗ್ದಿಟ್ಟು ಎಲ್ಲ ಜೋಡಿಸ್ಕೊಂಡು ಹೋಗುವಾಗ ಟೈಮ್ ಆಗೋದೇ ಗೊತ್ತಾಗಲ್ಲ. 2 ಓ ಕ್ಲಾಕಿಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಈಗಾಗಲೇ 3 ಓ ಕ್ಲಾಕ್ ಆಯಿತು. ನಮ್ಮ ಗಾಡೀಲಿ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ನನ್ನ ಮಗಳು, ನಮ್ಮ ಭಾವನ ಮಗಳು, ಹಾಗೆ ನಾನು, ನಮ್ಮ ಮನೆಯವರು, ನನ್ನ ಮಗ ಹೊರಟಿದ್ದೀವಿ. ಫ್ರೆಂಡ್ಸ್, ಈಗಲೇ ಮಳೆ ಬರೋ ಥರ ಇದೆ. ಈಗ ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಅಂದರೆ ನಾವು ಒಂದೇ ಸಲ ಹೋಗಲ್ಲ, ಸೊಂಟ ಎಲ್ಲ ನೋವು ಬರುತ್ತೆ ಅಂತ ನಿಲ್ಲಿಸಿ ನಿಲ್ಲಿಸಿ ಹೋಗೋದು. ಈ ಗಾಡೀಲಿ ನಮ್ಮ ತಂಗಿಯವರು ಹೊರಟಿದ್ದಾರೆ. ಆ ಗಾಡೀಲಿ ಹಾಗೆ ನಮ್ಮ ಮೈದ್ನ, ತಂಗಿ, ತಂಗಿ ಮಗು, ಹಾಗೆ ನಮ್ಮ ಅವರ ಅಮ್ಮ ಮತ್ತು ಇನ್ನೊಬ್ಬರು ಅವ್ರ ಅತ್ತೆ ಮಗಳು ಹೊರಟಿದ್ದಾರೆ. ಘಾಟಿ ಎಲ್ಲ ದಾಟಿ ಒಂದು ಅಂಗಡೀಲಿ ನಿಲ್ಲಿಸ್ಕೊಂಡಿದ್ದೀವಿ. ಸುಸ್ತಾಗ್ತಾಯಿತ್ತು, ಹಾಗೆ ಜ್ಯೂಸ್ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ನಿಲ್ಲಿಸ್ಕೊಂಡಿದ್ವಿ. ಹಾಗೆ ನನ್ನ ತಂಗಿ ಸೋಡಾ, ಮಡಿಕೆ ಸೋಡಾನ ಏನು ಕುಡಿಬೇಕು ಅಂತ ಅಂದ್ಲು.
ಕುಡಿ ಅಷ್ಟೇ, ಇನ್ನೇನಾಗಲ್ಲ.
ಫ್ರೆಂಡ್ಸ್, ಈಗ ಧರ್ಮಸ್ಥಳ ರೀಚ್ ಆದ್ವಿ. ನಮ್ಮ ಗಾಡಿ ಫಸ್ಟ್ ಬಂತು, ಹಾಗಾಗಿ ನಮ್ಮನೆಯವರು ರೂಮ್ ಇದೆಯಾ ನೋಡ್ಕೊಂಡು ಬರ್ತೀನಿ ಅಂತ ಹೋದರು. ಈಗ ಇದು ನಮ್ಮ ಮೈದನ ಗಾಡಿ. ನಿಲ್ಸೋಕ್ಕೆ ಜಾಗ ಹುಡ್ಕೋದೇ ಕಷ್ಟ ಆಗಿದೆ. ಇಲ್ಲಿ ಜಾಗನೇ ಇಲ್ಲ, ಫುಲ್ಲು ರಶ್ ಇತ್ತು, ಗಾಡಿಗಳು ತುಂಬ ಇತ್ತು. ಈಗ ತಾನೇ ರೂಮಿಗೆ ಬಂದಿದ್ದೀವಿ. ನಾವೆರಡು ರೂಮು ಬುಕ್ ಮಾಡಿದ್ವಿ. ಅಂದರೆ ತುಂಬ ಜನ ಇದ್ದೀವಿ ಅಲ್ವಾ, ಮತ್ತು ಕಷ್ಟ ಆಗುತ್ತೆ ಅಂತ ಹೇಳಿ ಎರಡು ರೂಮ್ ಇದು ಮಾಡ್ಕೊಂಡ್ವಿ. ರೂಮ್ ಅಕ್ಕಪಕ್ಕನೇ ಸಿಕ್ತು, ತೊಂದರೆ ಇಲ್ಲ, ರೂಮೂ ಚೆನ್ನಾಗಿದೆ. ನಾನು ತುಂಬ ಟೈಮ್ ಆಗಿಬಿಟ್ಟಿತ್ತು, ನನ್ನ ಮಗ ಹುಟ್ಟಿದ ಮೇಲೆ ಅಷ್ಟು ಜರ್ನಿ ಮಾಡಿರಲಿಲ್ಲ, ಹಾಗಾಗಿ ತುಂಬ ಸುಸ್ತಾಯಿತು. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಫ್ರೆಶ್ ಆಗಿ ಈಗಲೇ ನೈಟು ಮುಗಿಸ್ಕೊಳ್ಳೋಣ ಅಂತ ಹೇಳಿ ದರ್ಶನ ಮುಗಿಸ್ಕೊಳ್ಳೋಣ ಅಂತ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಹೋಗ್ತಾ ದಾರಿಲೇ ಸೌತಡ್ಕ ಸಿಗುತ್ತೆ, ಅಂದರೆ ಗಂಟೆ ಗಣಪತಿ ಅಂತ. ಅಲ್ಲಿಗೆ ಹೋಗಿ ಆಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ. ಹಾಗೆ ಇಲ್ಲಿ ನಾವು ಗಂಟೆ ತಗೊಳ್ತಾ ಇದ್ವಿ. ಮಕ್ಕಳದು ರಜೆ ಮುಗಿತಾ ಬಂತು ಅಲ್ವಾ, ಹಾಗಾಗಿ ಹೊರಟಿದ್ದೀವಿ. ಅವಾಗಿಂದನೂ ಬರಬೇಕು ಅಂತ ಅಂದ್ಕೊಳ್ತಿದ್ವಿ, ಆದರೆ ಹೊರಡೋಕ್ಕೆ ಆಗ್ತಾ ಇರಲಿಲ್ಲ. ಶಾಪಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ಅದಕ್ಕೋಸ್ಕರ ದಿಢೀರಂತ ಪ್ಲ್ಯಾನ್ ಮಾಡ್ಕೊಬಿಟ್ವಿ. ಬೇಗ ಅಂದರೆ ಮತ್ತೆ ಮುಗಿದ್ರೆ ಆಗಲ್ಲ ರಜಾ, ಹಾಗೆ ಸ್ವಲ್ಪ ಮದುವೆಗಳೆಲ್ಲ ಇದೆ, ಅದಕ್ಕೋಸ್ಕರ ಹೊರಟಿದ್ವಿ. ಬೇಗ ಹೋಗಿ ಬಂದುಬಿಡೋಣ ಅಂತ ಹೊರಟ್ಕೊಂಡ್ವಿ. ನೋಡಿ ದೇವಸ್ಥಾನದಲ್ಲಿ ಗಂಟೆಗಳು ನೋಡಿ ಎಷ್ಟು ಇದೆ ಅಲ್ವಾ, ಏನೋ ಒಂದು ದೇವ್ರದ್ದು ಇದು ಅನ್ಬೋದು, ಒಂಥರ ಖುಷಿಯಾಗುತ್ತೆ ಇಲ್ಲಿ ದೇವಸ್ಥಾನಕ್ಕೆಲ್ಲ ಬಂದಾಗ. ಹಾಗೆ ಇಲ್ಲಿ ಅವಲಕ್ಕಿ ಪ್ರಸಾದ ಕೊಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೇ ಇರುತ್ತೆ ತುಂಬ. ನಾವೀಗ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ. ಸಿಕ್ಕಾಪಟ್ಟೆ ಮಳೆ, ದಾರಿನೇ ಕಾಣ್ತಾ ಇಲ್ಲ, ಅಷ್ಟು ಮಳೆ ಇದೆ. ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.